ಹಾಯ್ ಹಲೋ ನಮಸ್ಕಾರ. ಕರ್ಜಿಕಾಯಿ ಮಾಡುವ ವಿಡಿಯೋ. ಎರಡು ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಒಂದು ಕಪ್ಪು ಎಳ್ಳು, ಕಲ್ಲಿದ್ರೆಲ್ಲ ನೋಡಿ ಇದು ಮಾಡಿ, ಒಂದು ಕಪ್ಪು ಕಡಲೆ ಬೀಜ, ಒಂದು ಕಪ್ಪು ಕಡಲೆ, ಒಂದು ದೊಡ್ಡ ಕಪ್ಪಲ್ಲಿ ಮುಕ್ಕಾಲು ಸ್ಪೂನು ಸಕ್ಕರೆ, ಮುಕ್ಕಾಲು ಕಪ್ಪು ಸಕ್ಕರೆ ಇಷ್ಟು ತಗೊಂಡಿದ್ದೀನಿ ಕರ್ಜಿಕಾಯಿ. ಈಗ ಇವಾಗ ಇವನ್ನೆಲ್ಲನೂ ಫ್ರೈ ಮಾಡ್ಕೋಬೇಕು. ಈಗ ಫಸ್ಟು ಹಿಟ್ಟು ಕಲಸಿಟ್ಕೊಳ್ಳೋಣ. ಕರ್ಜಿಕಾಯಿಗೆ ಬೇಕಿರೋದು ಹಿಟ್ಟು ಎಲ್ಲನೂ ಒಂದಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕಿ ಸ್ವಲ್ಪ ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಸಾಲ್ಟೆಲ್ಲ ಈ ಹಿಟ್ಟಿಗಿದೆಲ್ಲ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂಚೂರು ಗಂಟಿರಬಾರ್ದು, ಆ ಥರ ಎಲ್ಲ ಮಿಕ್ಸ್ ಮಾಡಿ ನೋಡಿ ಯಾವ ಥರ ಮಿಕ್ಸ್ ಮಾಡಿ ಈ ಥರ ಎಲ್ಲ ಸುತ್ತಲೂ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳ್ಳಿ. ಜಾಸ್ತಿ ನೀರಾದರೆ ಆಮೇಲೆ ಅರಿಯೋಕ್ಕಾಗಲ್ಲ. ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕಿ ಎಲ್ಲ ಕಲಸಿದ್ಮೇಲೆ ಲಾಸ್ಟಿಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಚೆನ್ನಾಗಿ ನಾದಿ, ಚೆನ್ನಾಗಿ ನಾದಿಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಬಿಡಿ, ಒಂದು ಪ್ಲೇಟ್ ಮುಚ್ಚಿ. ಅದು ಅಷ್ಟೊತ್ತಿಗೆ ಮ್ಯಾರಿನೇಟ್ ಆಗ್ತಿರುತ್ತೆ. ಈಗ ಬಾಣಲಿ ಇಟ್ಟು ಬಾಣಲಿ ಬಿಸಿ ಆದಮೇಲೆ ಕಡಲೆ ಬೀಜ ಹಾಕಿದ್ದೀನಿ. ಕಡಲೆ ಬೀಜ ಸಿಪ್ಪೆ ಬಿಡೋವರೆಗೂ ಹುರ್ಕೊಳ್ಳಿ ಒಂದು ಸ್ವಲ್ಪ. ಸಿಪ್ಪೆ ಬಿಟ್ಟ ಮೇಲೆ ತೆಗೆದು ಬೇರೆ ಬೌಲಿಗೆ ಹಾಕ್ತಿದ್ದೀನಿ. ನೆಕ್ಸ್ಟು ಕಡಲೆ ಹುರಿಬೇಕಲ್ಲ, ಕಡಲೆನೂ ಹಾಕೊತಿದ್ದೀನಿ. ಕಡಲೆನೂ ಅಷ್ಟೇ ಒಂದು ಸ್ವಲ್ಪ ಕಲರ್ ಚೇಂಜ್ ಆಯಿತು ಒಂದಿಷ್ಟನೇ ತೆಗ್ದಿಟ್ಕೊಬಿಡ್ತೀನಿ. ಜಾಸ್ತಿ ಕರ್ರಗಾಗಂಗೆ ಹುರಿಯೋಕ್ಕೆ ಹೋಗಬೇಡಿ, ಸಾಕು. ಅದ್ರ ಸ್ಮೆಲ್ ಬಂತು ಅಂದರೆ ಸಾಕು. ಈಗ ಒಂದು ಕಪ್ಪು ಎಳ್ಳಿತ್ತಲ್ಲ, ಎಳ್ಳು ಹುರ್ಕೊತೀನಿ. ಚಟಪಟ ಚಟಪಟ ಅಂತ ಸಿಡಿಬೇಕು, ಆ ಥರ ನೀಟಾಗಿ ಎಳ್ಳು ಹುರ್ಕೋಬೇಕು. ಇದು ಹುರ್ಕೊಂಡಾಗಿದೆ, ಚಟಪಟ ಅಂತ ಸಿಡೀತಿದೆ. ಇದನ್ನು ತೆಗ್ದಿಟ್ಕೊಂಡಿದ್ದೀನಿ. ಈಗ ಇವನ್ನೆಲ್ಲ ಹುರಿದಿಟ್ಕೊಂಡಿದ್ದೀನಿ. ಈಗ ಕಡಲೆ ಬೀಜ ಇದೆಯಲ್ಲ, ಒಂದು ಬಟ್ಟೆ ತಗೊಂಡು ಎಲ್ಲ ಮ್ಯಾ ಸಿಪ್ಪೆ ಬಿಡೋಂಗೆ ಮ್ಯಾಶ್ ಮಾಡಬೇಕು. ನೀಟಾಗೆಲ್ಲ ಬಿಸಿಲೇ ಇದು ಮಾಡಿ ಎಲ್ಲ ಕೇರಿ ಮತ್ತೆ ಪ್ಲೇಟಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ತರಿ ತರಿಯಾಗಿ ರುಬ್ಕೋಬೇಕು. ತೀರಾ ಪೇಸ್ಟ್ ಮಾಡಬೇಡಿ, ತರಿ ತರಿಯಾಗಿ ರುಬ್ಕೊಳ್ಳಿ. ನೋಡಿ ಕಡಲೆ ಬೀಜನೂ ಆಯಿತು. ಈಗ ಕಡಲೆನೂ ಹಾಕೊತಿದ್ದೀನಿ. ಕಡಲೆನೂ ಅಷ್ಟೇ ತರಿ ತರಿಯಾಗಿ ರುಬ್ಬಿಟ್ಕೋಬೇಕು. ತರಿ ತರಿನೂ ರುಬ್ಬ ಸಕ್ಕರೆನೂ ಅಷ್ಟೇ, ಸಕ್ಕರೆ ತಿನ್ಬೇಕಾದ್ರೆ ಹಂಗೆ ಕರ ಕರ ಅನಿಸುತ್ತೆ, ಅದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಈಗ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ಎರಡು ಕೊಬ್ಬರಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸಕ್ಕರೆ ನಾವು ತುರಿದಿಟ್ಕೊಂಡಿದ್ವಲ್ಲ, ಅದನ್ನು ಮಿಕ್ಸ್ ಚೆನ್ನಾಗಿ ಹಾಕಿ ಅದನ್ನು ಮಿಕ್ಸ್ ಮಾಡಿ ನೀಟಾಗಿ ಅವೆಲ್ಲ ಇದಾಗಬೇಕು. ಈಗ ಒಂದು ಮೂರು ಏಲಕ್ಕಿ ತಗೊಂಡು ಚೆನ್ನಾಗಿ ಚಚ್ಚಿಟ್ಕೊಂಡು ಅದನ್ನು ಹಾಕ್ಕೊತಿದ್ದೀನಿ. ಫ್ಲೇವರ್ ಚೆನ್ನಾಗಿರುತ್ತೆ ಅಂತ, ಘಮ ಘಮ ಅಂತ ಇರುತ್ತೆ ಮನೇಲಿ ಏನಾದ್ರು ಸ್ವೀಟ್ ಮಾಡ್ತಿದ್ರೆ ಏಲಕ್ಕಿ ಸ್ಮೆಲ್ಲು. ಚೆನ್ನಾಗಿ ಮಿಕ್ಸ್ ಮಾಡಿ ಬಾಣಲಿ ಇಟ್ಟಿದ್ದೀನಿ. ಬಾಣಲಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ನಾವು ಹಿಟ್ಟು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅದನ್ನು ನೀಟಾಗಿ ರೌಂಡಾಗಿ ಕಲಿಸ್ಕೊಂಡಿದ್ದೀನಿ. ಈಗ ನಾವು ಕರ್ಜಿಕಾಯಿ ಮಾಡ್ತೀವಲ್ಲ, ಅದ್ರ ಮೇಲೆ ಹಾಕಿ ನೀಟಾಗಿ ಹಾಕಿ, ಈಗ ನಾವು ಹೂರ್ಣ ಮಾಡಿ ಇಟ್ಕೊಂಡಿದ್ವಲ್ಲ ಕರ್ಜಿಕಾಯಿ ಹೂರ್ಣ, ಅದನ್ನು ಒಂದು ಸ್ಪೂನ್ ಹಾಕಿ ನೀಟಾಗಿ ಆ ಕಡೆ ಎಲ್ಲ ಸ್ಪ್ರೆಡ್ ಆಗ್ದಂಗೆ ಮಧ್ಯದಲ್ಲೇ ಇದು ಮಾಡ್ಕೊಳ್ಳಿ. ಸುತ್ತಲೂ ಒಂಚೂರು ಎಣ್ಣೆ ಹಚ್ಚಿ ಹಚ್ಚೋದಾದರೆ ಹಚ್ಚೋದಾದಮೇಲೆ ಹಿಂಗೆರಡು ಈಗ ತೋರಿಸ್ತೀನಿ ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ. ಸುತ್ತಲೂ ಏನು ಇರಬಾರ್ದು, ಅವು ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಎಣ್ಣೆಗೆ ಹಾಕ್ಬಿಟ್ರೆ ಬಿಟ್ಕೊಬಿಡುತ್ತೆ. ಇವಾಗ ನೀಟಾಗಿ ನೋಡಿ ಪ್ರೆಸ್ ಮಾಡಿಬಿಟ್ಟು ಹಿಟ್ಟೆಲ್ಲ ತೆಗೆದ್ಬಿಟ್ಟು ಈಗ ನೀಟಾಗಿ ಕರ್ಜಿಕಾಯಿ ಬರುತ್ತೆ. ಈ ಥರ ಕರ್ಜಿಕಾಯಿ ಬಂದಮೇಲೆ ಎಣ್ಣೆ ಕಾದ್ಮೇಲೆ ಇದನ್ನು ಎಣ್ಣೆ ಒಳಗಡೆಗೆ ಹಾಕೋದು ನೋಡಿ. ಇಷ್ಟು ಮಾಡಿದ್ದೀನಿ ನಾನು. ಈ ಥರ ಮಾಡಿಟ್ಕೋಬೇಕು. ಎಣ್ಣೆ ಕಾದಿದೆ. ಈಗ ಸೊ ಒಂದೊಂದೇ ಒಂದೊಂದೇ ಬಿಟ್ಕೊಳ್ಳೋಣ ನೋಡಿ, ಈ ಥರ ಒಂದೊಂದೇ. ಆಮೇಲೆ ಒಂದೊಂದೇ ಬಿಟ್ಟಾದಮೇಲೆ ಅದನ್ನ ಎಲ್ಲಾರ ಒಂಚೂರು ಗ್ಯಾಪ್ ಇದೆಯಾ ಕರ್ಜಿಕಾಯಲ್ಲಿ ಅಂತ ಒಂದು ನೋಡ್ಕೊಬಿಡಿ. ಏನಾರ ಗ್ಯಾಪ್ ಇತ್ತು ಅಂದರೆ ಫುಲ್ ಎಣ್ಣೆ ಕುಡಿದು ಕುಡಿಯೋ ಚಾನ್ಸ್ ತುಂಬ ಇರುತ್ತೆ. ಅದಕ್ಕೆ ಹೇಳ್ತಿದ್ದೀನಿ ಇವಾಗಲೇ. ಈಗ ಚೆನ್ನಾಗಿ ಎಣ್ಣೆ ಕಾ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಆವಾಗ ಒಂದೊಂದು ಕಡೆಗೆ ಇನ್ನೊಂದು ಸತಿ ತಿರ್ಗಾ ತಿರ್ವಾ ಮಾಡಿ ಚೆನ್ನಾಗಿ ಎರಡೂ ಕಡೆಯೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚೆನ್ನಾಗಿ ಬೆಂದರೆ ತಾನೇ ತಿನ್ನೋಕ್ಕಾಗೋದು. ಎರಡು ಕಡೆಯೂ ಚೆನ್ನಾಗಿ ಬೇಯಿಸಿ ಇದೊಂದು ಸ್ವಲ್ಪ ಹಿಟ್ಟು ಚೆನ್ನಾಗಿ ನೆಂದಿತ್ತು ಅಂತ ಉಬ್ಬೋಕೆ ಸ್ಟಾರ್ಟ್ ಆಗಿಬಿಟ್ಟು, ಅಂದರೆ ಜಾಸ್ತಿ ಹೊತ್ತು ಹಿಟ್ಟು ನೆನ್ಸೋಕೆ ಹೋಗಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿತ್ತೆ. ಈಗ ನೀಟಾಗಿ ಎಣ್ಣೆ ಎಲ್ಲ ಸುದಿಸ್ಕೊಂಡು ಬೌಲಿಗೆ ಹಾಕಂತಿದ್ದೀನಿ. ಎಷ್ಟಾಗುತ್ತೋ ಸ್ಪೂನಲ್ಲಿ ಅಷ್ಟು ತಗೊಳ್ಳಿ, ಇಲ್ಲಾಂದರೆ ಕೆಳಗಡೆ ಎಣ್ಣೆ ಬಿದ್ದು ಸಿಡ್ದೋಗೋ ಆ ಥರದ್ದೆಲ್ಲ ಮಾಡಬೇಡಿ. ಎರಡೆರಡೇ ಮೂರು ಮೂರೇ ತೊಗೊಳ್ಳಿ ಸಾಕು. ಲಾಸ್ಟ್ ಫೈನಲ್ ಇಷ್ಟು ಕರ್ಜಿಕಾಯಿ ಬಂದಿದೆ ನೋಡಿ. ಇಷ್ಟು ಲಾಸ್ಟ್ ಫೈನಲ್ ಕರ್ಜಿಕಾಯಿ ಮಾಡಿದ್ದು. ನಿಮ್ಮನ್ನೆಲ್ಲ ಟೇಸ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ.